ನಮಸ್ಕಾರ ವೀಕ್ಷಕರೇ, siri__kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿ ಬಿ ರೆಸಾರ್ಟ್ ಈಗ ಅದಲು ಬದಲಾಗಿದೆ. ಹೌದು, ಭವ್ಯಗೌಡ ಅವರ ತಂಡ ಸಿಬ್ಬಂದಿ ವರ್ಗವಾಗಿತ್ತು ನಿನ್ನೆ. ಇವತ್ತಿನ ಸಂಚಿಕೆಯಲ್ಲಿ ಭವ್ಯಗೌಡ ಅವರು ಹೋಟೆಲ್ಗೆ ಗ್ರಾಹಕರಾಗಿ ಆಗಮಿಸುತ್ತಿದ್ದಾರೆ. ನಿನ್ನೆಯಿಂದನೂ ಸಿಬ್ಬಂದಿಯಾಗಿದ್ದ ರಜತ್ ಅವರು ಗ್ರಾಹಕರೆಲ್ಲರೂ ಹೇಳ್ತಿದ್ರು, ನಾಳೆ ಸೂರ್ಯ ಹುಟ್ಟುತ್ತಾನೆ, ನಮ್ಮ ಟೈಮ್ ಬರುತ್ತೆ ಅಂತ ಅವ್ರು ಕಾಯ್ತಾ ಇದ್ರು. ಅದೇ ಥರ ಇವಾಗ ರಜತ್ ಅವರಿಗೂ ಟೈಮ್ ಬಂದಾಯಿತು. ನಿನ್ನೆ ಟಾಸ್ಕಲ್ಲಿ ಗ್ರಾಹಕರ ತಂಡವಾಗಿದ್ದ ಚೈತ್ರ ಅವರ ತಂಡ ಇವತ್ತು ಸಿಬ್ಬಂದಿ ವರ್ಗದವರ ತಂಡವಾಗಿ ಬದಲಾಗಿದೆ. ಇವತ್ತು ಗ್ರಾಹಕರ ತಂಡ ಆಗಿ ಭವ್ಯಗೌಡ ಅವರ ತಂಡ ಬದಲಾಗಿದೆ. ಅಷ್ಟೇ ಅಲ್ಲದೆ ಭವ್ಯ ಅವರ ತಂಡ ತುಂಬ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಬಿ ಬಿ ಒಳಗಡೆ ಬರೋದಾಗಿರೋದಾಗಿರಲಿ ಅಥವಾ ಅವರು ಎಲ್ರಿಗೂ ಮಾತಾಡೋದಾಗಿರಲಿ, ಅವರವರೇ ಜಗಳಾಡ್ಕೊಳ್ಳೋದಾಗಿರಲಿ, ಇವರೆಲ್ಲ ವಿಭಿನ್ನವಾಗಿ ಈ ಕಾರ್ಯಕ್ರಮ ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವರವರೇ ಜಗಳ ಆಡ್ಕೊಂಡು ದಿಂಬುಗಳ ದಿಂಬುಗಳನ್ನೆಲ್ಲ ಕಿತ್ತಾಕಿ, ಬಾತ್ರೂಮಲ್ಲೆಲ್ಲ ಟಿಶ್ಯೂ ಪೇಪರ್ಗಳೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಅವ್ರು ಫುಲ್ ಎಂಟರ್ಟೈನ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ರಜತ್ ಅವರು ವಿಕ್ರಮ್ ಅವ್ರ ಹತ್ರ ಜಗಳ ಆಡ್ಕೊಂಡು ಮೋಕ್ಷಿತ ಮೇಲೆ ಬೀಳೋ ಥರ ಆ್ಯಕ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಧನರಾಜ್ ಅವರು ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಅಂತ ಹನುಮಂತವ್ರಿಗೆ ತುಂಬಾ ಕ್ವಾಟ್ಲೆ ಕೊಟ್ಟಿದ್ದಾರೆ. ಅವರವರೇ ಜಗಳ ಆಡಿಕೊಂಡು ರೆಸ್ಟೋರೆಂಟ್ನ ಹಾಳು ಮಾಡೋದು ಇವರ ಕಾನ್ಸೆಪ್ಟ್ ಆಗಿದೆ. ಅಷ್ಟೇ ಅಲ್ಲದೆ ರಜತ್ ಅವರು ನಿನ್ನೆಯಿಂದ ಕಾಯ್ತಾ ಇದ್ರು ಚೈತ್ರ ಮೇಲೆ ಸೇಡ್ ತೀರಿಸ್ಕೋಬೇಕಂತ. ಇವತ್ತಂತೂ ಬೇಕಂತಲೇ ಕಸ ಚೆಲ್ಲಿ ಅವ್ರ ಮೇಲೆ ರಿವೆಂಜ್ ತೀರಿಸ್ಕೊತಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ರಜತ್ ಅವರು ಚೈತ್ರ ಅವರಿಗಂತೂ ತುಂಬಾ ಕಾಡಿಸ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.